ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಗೆ ಅಖಂಡ ಕರ್ನಾಟಕ ಬಂದ್ಗೆ ಈಗಾಗಲೇ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿದ್ದಾರೆ. ವಿವಿಧ ಕನ್ನಡ ಸಂಘಟನೆಗಳು ಕ ಬಂದ್ಗೆ ಬೆಂಬಲವನ್ನು ಸೂಚಿಸಿವೆ. ಇದರ ಬೆನ್ನಲ್ಲೇ ಅವರು ಎಲ್ಲ ಕನ್ನಡದ ನಾಯಕರುಗಳೇನಿದ್ದಾರೆ, ಕರವೇಯ ಮುಖಂಡರೇನಿದ್ದಾರೆ, ಅವರೆಲ್ಲರ ಬೆಂಬಲವನ್ನು ಕೋರ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಕರವೇಯ ನಾರಾಯಣಗೌಡರು ಬಂದ್ಗೆ ಬೆಂಬಲವನ್ನು ಕೊಡ್ತಾರೋ ಇಲ್ವೋ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಇದೆ. ಬನ್ನಿ, ನೇರವಾಗಿ ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ, ಬಂದ್ಗೆ ಅವರು ಬೆಂಬಲವನ್ನು ಕೊಡ್ತಾರೋ ಇಲ್ವೋ ಅಂತ. ಸರ್, ಮೊದಲನೇದಾಗಿ ಈಗಾಗಲೇ ತಮಗೆ ಗೊತ್ತಿದೆ, ತಮ್ಮ ಬೆಂಬಲವನ್ನು ಕೋರಿದ್ದಾರೆ. ಕರವೇ ನಾರಾಯಣಗೌಡರು ಬೆಂಬಲ ಕೊಡ್ತಾರಾ ಅಂತ ಹೇಳಿ, ಏನು ಸರ್, ಬಂದ್ ಬಂದ್ಗೆ ಬೆಂಬಲ ಇದೆಯೋ ಇಲ್ವೋ?
ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಯಾವುದೇ ಬಂದ್ಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲ ಕೊಟ್ಟಿಲ್ಲ. ಈ ನಾಳೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಬಂದಿಗೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಬಲ ಇಲ್ಲ. ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಅನೇಕ ವಿಚಾರಗಳನ್ನಿಟ್ಕೊಂಡು ಬಂದಿಗೆ ಕರೆ ಕೊಟ್ಟಿದ್ದಾರೆ. ನನಗೆ ವಾಟಾಳ್ ನಾಗರಾಜ್ ಅವರ ಹಿರಿತನಕ್ಕೆ ನನಗೆ ಗೌರವ ಇದೆ, ಅವರ ಕಾಳಜಿಯನ್ನು ನಾನು ಒಪ್ಕೋತೀನಿ. ಆದರೆ ಒಂದು ಸತ್ಯ ಹೇಳಬೇಕು ಅನ್ನೋದಾದರೆ, ಯಾವುದೇ ಹೋರಾಟದ ಹೋರಾಟ, ಯಾವುದೇ ಒಂದು ಚಳವಳಿ ಅದು ಬಂದೇ ಮದ್ದ ಅಲ್ಲ. ಮಾತಿ ಮುಂಚೆ ಬಂದ್ ಬಂದ್ ಅಂತ ಹೇಳಿ ಕರೆ ಕೊಡೋದಿದೆಯಲ್ಲ, ಉದ್ದೇಶಗಳನ್ನ ಅರ್ಥ ಮಾಡ್ಕೊ ಹೇಳಬೇಕು. ನೀವು ಏನು ಮಾತಿ ಮುಂಚೆ ಯಾಕೆ ಬಂದು ಕರೆ ಕೊಡ್ತೀರಿ? ಅನೇಕ ಚಳುವಳಿಗಳು ಆಗಬೇಕಾಗತ್ತೆ. ಅನೇಕ ಈ ನೆಲದ ಜನರಿಗೆ ಇಲ್ಲ ಇಂಥ ಸಂದರ್ಭಕ್ಕೊಂದು ಬಂದಿನ ಅಗತ್ಯ ಇದೆ ಅಂತ ಹೇಳಬೇಕಾಗತ್ತೆ. ಅವರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಆಗ ಕೊನೆಯ ಅಸ್ತ್ರವಾಗಿ, ಬ್ರಹ್ಮಾಸ್ತ್ರವಾಗಿ ಇಂಥ ಬಂದ್ಗಳಿಗೆ ಕರೆಯ ಬಂದಿನ ಅಗತ್ಯ ಇದೆ ಅಂದಾಗ ಬಂದ್ ಮಾಡಿದ್ರೆ ಅದು ಸರಿ ಅನಿಸುತ್ತೆ. ಪ್ರತಿ ಸಂದರ್ಭಕ್ಕೆ ನೋಡ್ತೀನಿ, ಮಾತಿ ಮುಂಚೆ ಬಂದು ಬಂದು ಅಂತ ಹೇಳಿ ಕರೆದು ಇವತ್ತು ಬೆಳಗಿನಿಂದ ಸಂಜೆವರೆಗೂ ಕೂಲಿ ಮಾಡಿದ್ರೆ ರಾತ್ರಿ ಊಟಕ್ಕೆ ಅನ್ನುವ ಲಕ್ಷಾಂತರ ಮಂದಿ ಈ ನೆಲದಲ್ಲಿ ಇದ್ದಾರೆ, ಲಕ್ಷಾಂತರ ಮಂದಿ ಇದ್ದಾರೆ. ಮಾರ್ಚು ಆ ಇಪ್ಪತ್ತೆರಡರ ಸಂದರ್ಭದಲ್ಲಿ ಅನೇಕ ಪರೀಕ್ಷೆಗಳಿದ್ದಾವೆ. ಅದು ಎಲ್ಲವಕ್ಕಿಂತ ಒಂದು ಕಡೆ ಇನ್ನೊಂದು ಮಾತು ಏನು ಅಂದರೆ, ಕೆ ಪಿ ಎಸ್ ಸಿಯ ಭ್ರಷ್ಟಾಚಾರದಿಂದ, ಕೆ ಪಿ ಎಸ್ ಸಿಯ ದುರಾಡಳಿತದಿಂದ ಇವತ್ತು ಕನ್ನಡದ ಅಭ್ಯರ್ಥಿಗಳು ಪರೀಕ್ಷೆ ಬರಿಬೇಕಾದಂಥ ಬರೆದಂಥ ಎಪ್ಪತ್ತಾರು ಸಾವಿರ ಕನ್ನಡದ ಅಭ್ಯರ್ಥಿಗಳ ಬದುಕು ಇವತ್ತು ಬೀದಿಗಿರುವಾಗ, ಬೀದಿಲಿ ನಿಂತಿರುವಾಗ ಮಕ್ಕಳು ಅವ್ರ ಪರವಾಗಿ ನಾವು ಗಟ್ಟಿಯಾದ ಧ್ವನಿ ಎತ್ತಿ ಸರ್ಕಾರನ ಕಿವಿ ಹಿಂಡು ಹಿಂಡಿ ಕೆ ಪಿ ಎಸ್ ಸಿಗೆ ಆಗಿರುವ ಅನ್ಯಾಯ, ಮಕ್ಕಳಿಗಾಗಿರೋ ಅನ್ಯಾಯವನ್ನು ಕೊಡಿಸೋದು ಬಿಟ್ಟು ನೀವು ಬಂದನ್ನು ಕರೆಯೋ ಕರ್ಕೊಂಡು ಕೂತ್ಕೊಂಡ್ರೆ ಏನಿದೆ ಅರ್ಥ? ಯಾಕೆ ಆ ಎಪ್ಪತ್ತಾರು ಸಾವಿರ ಈ ನೆಲದ ಮಕ್ಕಳು ಕಣ್ಣಿಗೆ ಕಾಣ್ತಾ ಇಲ್ವಾ?
ಅವರ ಅವರ ಉದ್ದೇಶಗಳು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಯಾಕೆ ಅರ್ಥ ಆಗ್ತಾ ಇಲ್ಲ ನಿಮಗೆ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಂದು ಎಲ್ಲ ಕಾಲಕ್ಕೂ ಅಸ್ತ್ರ ಅಲ್ಲ, ಅದು ಬ್ರಹ್ಮಾಸ್ತ್ರ ಅಂತೇಳಿ ಅಂದ್ಕೋಬೇಕು. ಜನರ ನಾಡಿಮಿಡಿತವನ್ನು ಅರ್ಥ ಮಾಡ್ಕೋಬೇಕು. ಜನರ ಬಯಕೆ ಬಂದು ಈ ಸಂದರ್ಭಕ್ಕೆ ಅಗತ್ಯ ಇದೆ ಅಂತ ಹೇಳಿದಾಗ ಬಂದು ಕರೆ ಕೊಟ್ಟರೆ ಸರಿ. ಅದು ಬಿಟ್ಟು ನೀವು ಮಾತಿ ಮುಂಚೆ ಬಂದು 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 ಅಂತ ಕರೆ ಕೊಟ್ಟರೆ ಕೋಟ್ಯಾಂತರ ರೂಪಾಯಿ ನಷ್ಟ ಯಾರಿಗಾಗೋದು? ನಮ್ಮ ಸರ್ಕಾರಕ್ಕೆ ಆಗುತ್ತೆ, ನಮ್ಮ ಜನಕ್ಕೆ ಆಗುತ್ತೆ. ನಾವು ಅದಕ್ಕೆ ಹೆಚ್ಚುವರಿ ತೆರಿಗೆ ಕಟ್ಟಬೇಕಾಗತ್ತೆ. ಇಂಥ ಎಲ್ಲ ನಷ್ಟಗಳು ಒಪ್ಪತ್ತು ದುಡಿದು ತಿನ್ನುವ ಆ ಮಕ್ಕಳು ಭವಿಷ್ಯ ಬದುಕನ್ನು ನೋಡಬೇಕಾಗತ್ತೆ. ಇದನ್ನು ಎಲ್ಲವೂ ಅರ್ಥವಾಗದೆ ಮಾತಿ ಮುಂಚೆ ಬಂದು ಕೊಡೋದು ಇದೇ, ಅದು ಯಾವ ಉದ್ದೇಶವೂ ನನಗೆ ಗೊತ್ತಿಲ್ಲ. ಅದಕ್ಕಾಗಿ ಯಾವುದೇ ಬಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲ ಕೊಡಲ್ಲ.
ಸರ್, ಈಗ ಸಾಕಷ್ಟು ಹಂತ ಹಂತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಅವ್ರು ನಿರ್ಧರಿಸಿದ್ದಾರೆ. ಆ ಯಾವ ಪ್ರತಿಭಟನೆಗಳು, ಸಾಕಷ್ಟು ವಿಚಾರಗಳಿದೆ ಅದರಲ್ಲಿ. ಕನ್ನಡರ ಕನ್ನಡಿಗರ ಅಸ್ಮಿತೆಯ ಪ್ರಶ್ನೆ ಇದೆ, ತಮಿಳುನಾಡಿನ ವಿಚಾರವಾಗೂ ಕೂಡ ಒಂದಿಷ್ಟು ಪ್ರತಿಭಟನೆಗಳಿದೆ. ಮಾರ್ಚ್ ಮೂರನೇ ತಾರೀಕಿಂದ ಇಪ್ಪತ್ತ ಎರಡಕ್ಕೆ ಅಂತಿಮವಾಗಿ ಅಖಂಡ ಕರ್ನಾಟಕ, ಅಷ್ಟು ಬಂದ್ಗಳಿಗೂ ಕೂಡ ಯಾವುದೇ ಪ್ರತಿಭಟನೆಗೂ ಕೂಡ ಬೆಂಬಲವನ್ನು ಸೂಚಿಸ್ತಾ ಇಲ್ವಾ ಹೇಗೆ?
ನೋಡಿ, ಅವರ ವಿಚಾರಗಳ ಬಗ್ಗೆ ನನಗೆ ಕಾಳಜಿ ಇದೆ, ಅವರ ವಿಚಾರಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈಗ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕರ್ನಾಟಕ ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಸಮ್ಮೇಳನ ನಡೆಸುತ್ತೆ. ಅಲ್ಲಿ ಹತ್ತಾರು ನಿರ್ಣಯಗಳು ತಗೋತಾರೆ. ಆ ಹತ್ತಾರು ನಿರ್ಣಯಗಳು ತಗೊಂಡಂಥ ಒಂದೇ ಒಂದು ನಿರ್ಣಯ ಇವತ್ತರೆಗೂ ಕನ್ನಡ ಸಾಹಿತ್ಯ ಪರಿಷತ್ತು ತಗೊಂಡಂಥ ನಿರ್ಣಯ ಇವತ್ತರೆಗೂ ಅದಕ್ಕೆ ಉತ್ತರ ಸಿಕ್ಕಿಲ್ಲ ಸಿಕ್ಕಿಲ್ಲ. ನೀವು ಒಂದು ಕಡೆ ಮಾದಾಯಿ ಅಂತೀರಿ, ಒಂದು ಕಡೆ ಮೇಕೆದಾಟು ಅಂತೀರಿ, ಒಂದು ಕಡೆ ಬೆಳಗಾವಿ ಅಂತೀರಿ, ಒಂದು ಕಡೆ ಹಿಂದಿ ಏರಿಕೆ ಅಂತೀರಿ. ಹಾಂ, ಎಲ್ಲಿ ಮಾಡ್ತೀರಿ ಹೋರಾಟ? ಯಾವ ಉದ್ದೇಶಕ್ಕಾಗಿ ಹೋರಾಟ ಮಾಡ್ತಾಯಿದ್ದೀರಿ ಅನ್ನೋದು ಅರ್ಥವಾಗಬೇಕಲ್ಲ. ಹಿಂದಿ ಹೋರಾಟ ಎಲ್ಲ ಆಗಬೇಕು? ಹೋಗೋಣ ನಡೀರಿ, ದೆಹಲಿಗೆ ಹೋಗೋಣ. ನಮ್ಮ ರಾಜ್ಯದ ಭಾಷೆಯ ಮೇಲೆ ಹಿಂದಿಯ ದಬ್ಬಾಳಿಕೆ ಏರಿಕೆ ನಮಗೆ ಒಪ್ಪೋದಿಲ್ಲ ಅಂತ ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳೋಣ. ಈಗ ಮೇಕೆದಾಟಿನ ಅನುಮತಿ ಕೊಡೋರು ಯಾರು? ಕೇಂದ್ರ ತಾನೇ. ಅಲ್ಗೋಬೇಕಲ್ಲ, ದೆಹಲಿಯ ರಾಷ್ಟ್ರದ ರಾಜಧಾನಿಯ ಅಲ್ಲಿ ಕೂತ್ಕೊಂಡು ಹೋರಾಟ ಮಾಡಬೇಕಲ್ಲ. ಅದರ ಬಿಟ್ಟು ಏನೋ ಒಂದಷ್ಟು ವಿಚಾರಗಳು ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೊಂದೆಲ್ಲ ವಿಚಾರಗಳನ್ನ ಇಟ್ಕೊಂಡು ಬಂದು ಕರೆ ಕೊಡುವಂಥದ್ದು ಅದು ಸರಿಯಾದ ವಿಚಾರ ಅಲ್ಲ. ಸರಿಯಾದ ಸಂದರ್ಭಕ್ಕೆ ನಾವು ಯಾವ ರೀತಿಯಲ್ಲಿ ಒಂದು ಚಳುವಳಿಯನ್ನು ತಗೊಂಡೋಗಬೇಕು ತಗೊಂಡೋಗ್ಬೇಕು. ಚಳುವಳಿ ಅನ್ನೋದು ನಾವು ಅದು ನಮ್ಮ ವ್ಯಕ್ತಿಗತವಾದಂಥ ಪ್ರತಿಷ್ಠೆಯೂ ಆಗಬಾರ್ದು, ಪ್ರಚಾರದ ದೃಷ್ಟಿಯೂ ಅಲ್ಲ ಅದು ಚಳುವಳಿ ಅನ್ನೋದು. ಚಳುವಳಿ ಅನ್ನೋದು ನಾವು ಮಾಡುವ ಯಾವ ಹಕ್ಕಿಗಾಗಿ ಒಂದು ಹೋರಾಟ ಚಳುವಳಿಯ ಮಾಡ್ತೀವೋ ಅದರಿಂದ ಉತ್ತರ ಪಡ್ಕೊಳ್ಳುವಂಥದ್ದು, ಅದರಿಂದ ನ್ಯಾಯ ಸಿಗುವ ಒಂದು ರೀತಿಯಲ್ಲಿ ಚಳುವಳಿಯನ್ನು ತಗೊಂಡು ಹೋಗಬೇಕಾಗತ್ತೆ. ಅದಕ್ಕಾಗಿ ನಾವು ಇಪ್ಪತ್ತಾರು ಇಪ್ಪತ್ತೆರಡನೇ ತಾರೀಕು, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ವರೆಗೂ ಒಂದು ಮೆರವಣಿಗೆ ಬಂದುಬಿಟ್ರೆ ಅದೇ ಬಂದು ಅಂತ ಅಂದ್ಕೊಂಡ್ರೆ ಆ ಬಂದ್ ಸಕ್ಸಸ್ ಆಗಿಲ್ಲ ಇವತ್ತವರೆಗೂ. ಅವ್ರು ಕರೆದಂಥ ಬಂದ್ಗಳು ಸಕ್ಸಸ್ ಆಗಿಲ್ಲ, ನಾಳೆನೂ ಸಕ್ಸಸ್ ಆಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲದೆ ಇರೋ ಕಾಲದಲ್ಲಿ ನಮ್ಗೆ ಯಾಕೆ ಅವಮಾನ ಮಾಡ್ತೀರಿ? ಕನ್ನಡದ ಹೋರಾಟಗಾರರಿಗೆ ಯಾಕೆ ಅವಮಾನ ಮಾಡ್ತೀರಿ? ಬಂದು ಅಂತ ಕರೆ ಕೊಟ್ಟಾಗ, ಇಡೀ ಕನ್ನಡ ಹೋರಾಟಗಾರರು ಬಂದು ಅಂತ ಕರೆ ಕೊಟ್ಟಾಗ ಕರ್ನಾಟಕದಲ್ಲಿ ಬಂದ್ ಆಗದೆ ಹೋದರೆ ಅದರ ಅವಮಾನ ಯಾರಿಗೆ? ಚಳುವಳಿಗಾರರಿಗಲ್ವ? ಈಗ ಅಷ್ಟೋ ಎಷ್ಟೋ ನಮ್ಮ ಪಕ್ಕದ ಅಕ್ಕಪಕ್ಕದ ಪಂಚಭೂತ ರಾಜ್ಯಗಳಿಗೆ ಯಾರು ಭಯ ಇಲ್ಲದೆ ಹೋದರೂ ಚಳುವಳಿಗಾರರು ಭಯ ಇದೆಯಲ್ಲ, ಅದೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾದ್ದು. ಅದು ಬಿಟ್ಟು ಮಾತಿ ಮುಂಚೆ ಬಂದು ಬಂದು ಅಂದರೆ ಯಾವುದೇ ಕಾರಣಕ್ಕೂ ಅಂಥ ಬಂದ್ಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲಿಸೋದಿಲ್ಲ.
ಸರ್, ಈಗ ಅದೇ ಒಂದು ವಿಚಾರವಾಗಿ ನಾನು ಕೇಳ್ತೀನಿ. ಸಾಕಷ್ಟು ಸಲ ಹೋರಾಟಗಳನ್ನ ಮಾಡಿದಾಗ ನಮ್ಮ ಎಲ್ಲ ಕನ್ನಡ ಸಂಘಟನೆಗಳು ಒಟ್ಟಾಗಿ ಸೇರಿ ಯಾವ ಹೋರಾಟಕ್ಕೂ ಕೂಡ ಬರೋದಿಲ್ಲ ಅನ್ನುವಂಥ ಒಂದು ದೂರಿದೆ. ಈಗ ಈ ಸಂದರ್ಭದಲ್ಲಿ ಅವರು ವಾಟಾಳ್ ನಾಗರಾಜ್ ಅವರು ಹೇಳ್ತಾರೆ, ಎಲ್ಲ ಕನ್ನಡ ಸಂಘಟನೆಗಳನ್ನ ಸೇರಿಸ್ಕೊಂಡು ಎಲ್ಲರ ಬೆಂಬಲವನ್ನು ಕೋರೆ ಮಾಡ್ತೀನಿ ಅಂತ ಹೇಳಿ. ಯಾವಾಗ ಸರ್ ಎಲ್ಲ ಸಂಘಟನೆಗಳು ಒಟ್ಟಾಗಿ ಸೇರಿ ಒಂದು ಹೋರಾಟವನ್ನು?
ಎಲ್ಲ ಎಲ್ಲ ಸಂಘಟನೆಗಳ ಜೊತೆಯಲ್ಲಿ ಚರ್ಚೆ ಮಾಡಿ ದಿನಾಂಕವನ್ನು ನಿಗದಿ ಮಾಡೋದು ಬೇರೆ, ದಿನಾಂಕವನ್ನು ಘೋಷಣೆ ಮಾಡಿ ಎಲ್ಲರ ಜೊತೆಯಲ್ಲಿ ಮಾತಾಡ್ತೀನಿ ಅನ್ನೋದು ಬೇರೆ. ಹಾಗಾಗಿ ಅದಕ್ಕೆ ಅರ್ಥವಿಲ್ಲದ ಮಾತು. ಯಾಕೆ ಒಂದು ಬೆ ಒಂದು ಸ ಒಂದು ವಿಚಾರವನ್ನು ಇಟ್ಕೊಂಡು ಚರ್ಚೆ ಮಾಡಬೇಕಲ್ಲ, ಅದರ ಸಾಧಕ ಬಾಧಕಗಳೇನು ಅಂತ ಅರ್ಥ ಮಾಡ್ಕೋಬೇಕಲ್ಲ. ಒಬ್ಬ ಚಳುವಳಿಗಾರನಿಗೆ, ಒಂದು ಚಳುವಳಿಯನ್ನು ಮುನ್ನ ಮುನ್ನಡೆಸುವಂಥವರಿಗೆ ಅವ್ರಿಗೆ ಅರ್ಥ ಆಗಬೇಕು, ಈ ಬಂದ್ನಿಂದ ನಮಗೆ ಎಷ್ಟು ಲಾಭ ಎಷ್ಟು ನಷ್ಟ ಅನ್ನೋದು ಅರ್ಥ ಆಗಬೇಕಲ್ಲ. ನಮ್ಮ ಪ್ರತಿಷ್ಠೆಗೆ ಬಂದು ಕರೆ ಕೊಟ್ಟಾಗ ಒಂದು ದಿನ ಬೆಳಗಿಂದ ಸಂಜೆವರೆಗೂ ಕೂಲಿ ಮಾಡಿ ರಾತ್ರಿ ಊಟ ಮಾಡುವಂಥ ಲಕ್ಷಾಂತರ ಜನರ ಬದುಕನ್ನು ನೋಡಬೇಕಲ್ವ. ಕೋಟಿ ಕೋಟಿ ನೂರಾರು ಕೋಟಿ ಒಂದು ದಿನ ಬಂದಾದರೆ ಸಾವಿರಾರು ಕೋಟಿ ನಷ್ಟ ನಮ್ಮ ಸರ್ಕಾರಕ್ಕೆ, ನಮ್ಮ ಖಜಾನೆಗೆ ಆಗುತ್ತಲ್ಲ, ಅದರ ಲೆಕ್ಕಾಚಾರ ಬೇಕಲ್ವ. ಅದು ಯಾವುದು ಇಲ್ದಲೇ, ಯಾವ ಲೆಕ್ಕಾಚಾರವಿಲ್ದಲೇ ಬಂದ್ ಅನ್ನೋದು ಉದ್ದೇಶ ಆದರೂ ಏನು? ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಅಂಥ ಯಾವುದೇ ಬಂದನ್ನು ನಾವು ಅವತ್ತೂ ಬೆಂಬಲಿಸಿಲ್ಲ, ನಾಳೆಯೂ ಬೆಂಬಲಿಸಲ್ಲ.
ಓಕೆ ಸರ್, ಈಗ ಕೆ ಪಿ ಎಸ್ ಸಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಕೈಗೊಳ್ತಾ ಇದ್ದೀರಾ. ಈಗ ಮುಂದಿನ ಹೋರಾಟಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿರುತ್ತೆ?
ನೋಡಿ, ಕೆ ಪಿ ಎಸ್ ಸಿ ಎಪ್ಪತ್ತಾರು ಸಾವಿರ ಕನ್ನಡದ ಮಕ್ಕಳ ಅಳಿವು ಉಳಿವಿನ ಪ್ರಶ್ನೆ, ಅವರ ಬದುಕಿನ ಪ್ರಶ್ನೆ. ಅಂಥ ಮಕ್ಕಳ ಭವಿಷ್ಯ ಕಟ್ಟಿಕೊಡ್ಬೇಕಾದ್ದು ನಮ್ಮಂಥ ಹೋರಾಟಗಾರರು. ಹಾಗಾಗಿ ಅವರ ಜೊತೆಯಲ್ಲಿ ಕರವೇ ಗಟ್ಟಿಯಾಗಿ ನಿಂತಿದೆ. ನಾಳೆನೂ ಸಹ ಒಂದು ಲಕ್ಷ ಒಂದು ಲಕ್ಷ ಇಡೀ ರಾಜ್ಯದಲ್ಲಿ ಆ ಮಕ್ಕಳು, ಅವ್ರ ಕುಟುಂಬ ಕರವೇ ಒಂದು ಲಕ್ಷ ರಕ್ತದಲ್ಲಿ ಪತ್ರ ಬರೀತಾ ಇದ್ದಾರೆ. ಅವರವ್ರ ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾ ಇದ್ದಾರೆ.
ನಾಳೆ ಆ ಪತ್ರ ಹೋರಾಟದ ನಂತರ ಹತ್ತನೇ ತಾರೀಕು ಆ ಎಲ್ಲ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆದಿರುವಂಥ ಕುಟುಂಬ ಅವರ ಜನ ಬೆಂಗಳೂರು ಬರ್ತಾರೆ. ಅಧಿವೇಶನ ಸಂದರ್ಭದಲ್ಲಿ ವಿಧಾನಸೌಧದ ಸುತ್ತ ನಮ್ಮ ಆಗ್ರಹ, ನಮ್ಮ ಹಕ್ಕೊತ್ತಾಯವನ್ನು ಮಾಡಬೇಕು ಅನ್ನೋ ತೀರ್ಮಾನ ಅವರಿದ್ದಾರೆ. ಅವ್ರ ಕುಟುಂಬ ಹೇಳ್ತಾರೆ, ಮುಖ್ಯಮಂತ್ರಿಗಳು ಮಾತಾಡದೆ ಹೋದರೆ ಹತ್ತನೇ ತಾರೀಕು ವಿಧಾನಸೌಧದ ಮುಂದೆ ನೂರಾರು ಜನ ನಾವು ವಿಷವನ್ನು ಕುಡಿಬೇಕಾಗತ್ತೆ, ಅಷ್ಟರೊಳಗಡೆ ಮುಖ್ಯಮಂತ್ರಿಗಳು ಸರಿಯಾದಂಥ ತೀರ್ಮಾನವನ್ನು ತಗೊಳ್ಳದೆ ಹೋದರೆ ಭಾರಿ ಕಷ್ಟ ಆಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಪ್ರತಿ ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಾಯಿದ್ರು ಸಹ ಕಡೆ ಗಮನ ಕೊಡ್ದಂಗೆ, ಆ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡ್ದಂಗೆ ಮೌನ ವಹಿಸಿರೋದು ಕಾರಣ ಏನು? ಕೆ ಪಿ ಎಸ್ ಸಿಯ ಭ್ರಷ್ಟಾಚಾರದಲ್ಲಿ ಯಾರ್ಯಾರ್ದು ಎಷ್ಟೆಷ್ಟು ಪಾಲಿದೆ ಹೇಳಿ ಜನರಿಗೆ ಗೊತ್ತಾಗಲಿ. ಕನಿಷ್ಠ ಮಹಾನ್ ಭ್ರಷ್ಟರ ಕೆ ಪಿ ಎಸ್ ಸಿಯಲ್ಲಿ ಯಾರ್ಯಾರ್ದು ಎಷ್ಟೆಷ್ಟು ಪಾಲಿದೆ ಅನ್ನೋದು ಗೊತ್ತಾಗಬೇಕಲ್ಲ.
ಸರ್, ಈಗ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಆಗ್ತಾ ಇದೆ. ಆ ಪುಸ್ತಕ ಮೇಳದಲ್ಲಿ ತಮಿಳು ಪುಸ್ತಕಗಳ ಮಾರಾಟಕ್ಕೂ ಕೂಡ ಅವಕಾಶ ಕೊಡಲಾಗಿದೆ. ವಿಧಾನಸೌಧದ ಒಳಭಾಗದಲ್ಲಿ, ಅಂದರೆ ಆವರಣದ ಒಳಭಾಗದಲ್ಲಿ ತಮಿಳು ಪುಸ್ತಕಗಳು ಕಾಲಿಟ್ಟಿದೆ ಅಂತ ಹೇಳಿ ಒಂದಿಷ್ಟು ಕನ್ನಡ ಪರ ಹೋರಾಟಗಾರರೆಲ್ಲ ಅದರ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ತಾವೇನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಕರ್ನಾಟಕ ಸರ್ಕಾರ ಪುಸ್ತಕ ಮೇಳ ಮಾಡೋದು ಕನ್ನಡದ ಪುಸ್ತಕದ ಮೇಳ ಮಾಡಬೇಕು, ಕನ್ನಡದ ಪುಸ್ತಕದ ಮೇಳ ಆಗಬೇಕು ಹೊರತು ಅಲ್ಲಿ ತಮಿಳು ಪುಸ್ತಕ ಮಾರಾಟ ಆಗುತ್ತೆ ಅಂದರೆ ಏನು ನೀವೇನು ವಿಶ್ವಮಾನವರ ವಿಶ್ವಮಾನವರ ನೀವೆಲ್ಲ ಮಂತ್ರಿಗಳು, ಶಾಸಕರು? ಹಾಂ, ಅದಾಗಿದ್ದರೆ ಹೇಳಿ ಹೋಗಲಿ, ಆ ವಿಶ್ವಮಾನವ ಸಂದೇಶನಾದರೂ ಹೇಳಿ. ನಿಮ್ಗೆ ಅದೇ ನಿಮಗೆ ಕಾಳಜಿ ಇಲ್ಲದಂಥ ಇದು ಭಾಷೆ, ಸಂಸ್ಕೃತಿ, ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನುವ ಯಾವ ಕಾಳಜಿಯೂ ಸಹ ನಮ್ಮನ್ನು ಆಳುವ ಪ್ರಭುಗಳು ವಿಧಾನಸೌಧದಲ್ಲಿ ಕೂತಂಥ ಮಂದಿಗೆ ಇವತ್ತರೆಗೂ ಈ ಕನ್ನಡದ ನಾಡಿನ ಇತಿಹಾಸ ಗೊತ್ತಿಲ್ಲ, ಅದರ ಆಚಾರ ವಿಚಾರಗಳು ಗೊತ್ತಿಲ್ಲ, ಅದರ ಸಂಸ್ಕೃತಿ ವಿಚಾರಗಳು ಗೊತ್ತಿಲ್ಲ. ಯಾವ ಪುಸ್ತಕಗಳನ್ನು ಎಲ್ಲಿ ಮಾರಬೇಕು? ವಿಧಾನಸೌಧದಲ್ಲಿ ಮಾರುವ ಪುಸ್ತಕಗಳು ಕನ್ನಡ ಆಗಿರಬೇಕು, ಅದನ್ನು ತಮಿಳು ಪುಸ್ತಕ ತಂದು ಮಾರ್ತಾರೆ, ಮಾರಾಟಕ್ಕೆ ಅವಕಾಶ ಇದೆ ಅಂದರೆ ಇವ್ರ ಉದ್ದೇಶ ಏನು ಅಂತ ಅರ್ಥ ಆಗುತ್ತಲ್ಲ.
ಸದ್ಯಕ್ಕೆ ಇದು ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.